ನಮಸ್ತೆ ಎಲ್ಲರಿಗೂ. ಇವತ್ತು ವಿಡಿಯೋದಲ್ಲಿ ತುಂಬ ವಿಷಯಗಳೇ ತಿಳಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಅರ್ಥ ಆಗುತ್ತೆ. ಏಕೆಂದರೆ ನಾನು ಮಲ್ಲಿಗೆ ಹೂವಿನ ಕಾಲ ಮುಗಿತಾನೇ ಬಂತು, ಆದರೂ ಮಲ್ಲಿಗೆ ಗಿಡಗಳು ಯಾವ ಥರ ಬೆಳೆಸೋದು, ನಮ್ಮ ಗಿಡದಲ್ಲಿ ಹೂವನೇ ಬರ್ತಾಯಿಲ್ಲ, ನಮ್ಮ ಗಿಡದಲ್ಲಿ ಬೆಳೀತಾನೇ ಇಲ್ಲ, ನಮ್ಮ ಗಿಡ ಬೆಳೀತಾನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನಾನು ಎಷ್ಟೋ ಸರಿ ಮಾಡಿದ್ದೀನಿ, ಮಲ್ಲಿಗೆ ಗಿಡ ಪ್ರೂನ್ ಮಾಡೋವಾಗೂ ಮಾಡಿದ್ದೀನಿ. ಆಮೇಲೆ ಯಾವ ಅದಕ್ಕೆ ಗೊಬ್ಬರ ಯಾವುದು ನಿಮ್ಮ ಹತ್ರ ಇದ್ದರೆ ಅದು ಕೊಡ್ಬೋದು ಅಂತ ಹೇಳಿದ್ದೀನಿ. ಆಮೇಲೆ ವರ್ಷಕ್ಕೊಂದು ಸರಿ ಅದನ್ನು ರೀಪಟ್ ಆದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮಲ್ಲಿಗೆ ಹೂವಿನ ಕಾಲ ಜನವರಿ, ಫೆಬ್ರವರಿ, ಮಾರ್ಚ್ ಬಂದಾಗ ಎಲೆಗಳೆಲ್ಲ ತೆಗೆದು ಸ್ವಲ್ಪ ಮಣ್ಣೆಲ್ಲ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ, ಪೂರ್ತಿ ಮಣ್ಣು ಚೇಂಜ್ ಮಾಡೋ ಅವಶ್ಯಕತೆ ಇರಲ್ಲ. ತುಂಬ ದಿನ ಆಗಿದ್ದರೆ ರೀಪಾಟ್ ಮಾಡ್ಕೋಬೋದು, ಇಲ್ಲಾಂದರೆ ಮಣ್ಣು ಅರ್ಧ ಚೇಂಜ್ ಮಾಡಿ. ಆಮೇಲೆ ನಿಮ್ಮ ಹತ್ರ ಕಾಂಪೋಸ್ಟ್ ಯಾವುದಿದೆಯೋ, ಕುರಿ ಗೊಬ್ಬರ, ಆಮೇಲೆ ಆರ್ಗಾನಿಕ್ ಕೊಡಿ, ಯಾವಾಗಲೂ ಕೆಮಿಕಲ್ ಮಾತ್ರ ಕೊಡೋಕ್ಕೆ ಹೋಗಬೇಡಿ, DAP ಅದು ಇದು ಅಂತ. ಅದನ್ನು ಕೊಟ್ಟು ಆಮೇಲೆ ಇವಾಗ ಮಳೆಗಾಲ, ಇನ್ನು ಮಲ್ಲಿಗೆ ಹೂವಿನ ಕಾಲ ಮುಗಿತಾ ಬಂತು. ಆ ಗಿಡ ಹೆಂಗೆ ಇರಲಿ, ನೀವು ಕಟಿಂಗ್ ಇರುತ್ತಲ್ವ, ಆ ಕಟಿಂಗ್ ಎಲೆಗಳೆಲ್ಲ ತೆಗೆದು ಆ ಕಟಿಂಗ್ ಇಟ್ಕೊಳ್ಳಿ. ಇನ್ನು ಮಳೆಗಾಲ ಬರುತ್ತಲ್ವ, ಪ್ರತಿಯೊಂದು ಕಟಿಂಗು ಇವಾಗ ಸರ್ವೈವಲ್ ಆಗುತ್ತೆ, ನಾವು ನೋಡೋಷ್ಟಿರಲ್ಲ. ಆಮೇಲೆ ನಿಮ್ಮ ಹತ್ರ ಇಲ್ಲ ಅಂದಾಗ ಬೇರೆಯವ್ರ ಹತ್ರ ಇದ್ದಾಗ ಕಟಿಂಗ್ ಇಸ್ಕೊಂಡು ಇವಾಗ ನೆಡ್ಬೋದು. ಪ್ರತಿಯೊಂದು ಮಲ್ಲಿಗೆ ಗಿಡ ಕಟಿಂಗು, ದಾಸವಾಳದ ಕಟಿಂಗು, ಗುಲಾಬಿ ಕಟಿಂಗು, ಇವಾಗ ಕಟಿಂಗ್ಗಳು ಇಡೋ ಕಾಲ ಮಳೆಗಾಲದಲ್ಲಿ ತುಂಬ ಒಳ್ಳೆಯದು, ಎಲ್ಲವೂ ಸರ್ವೈವಲ್ ಆಗುತ್ತೆ. ನೀವು ಅಂದರೆ ಒಂದೇ ಇಟ್ಕೋಬೇಡಿ, ಒಂದು ಇಟ್ಕೊಂಡು ಬರಲಿಲ್ಲ ಅಂತ ಅನ್ಬೇಡಿ, ತುಂಬ ಜಾಸ್ತಿ ಇಟ್ಕೊಳ್ಳಿ ಕಟಿಂಗು. ಚಿಕ್ಕ ಚಿಕ್ಕ ಪಾಟಲ್ಲಿ, ಗ್ಲಾಸಲ್ಲಿ ಅಥವಾ ನೀರಿನ ಬಾಟ್ಲು ಕಟ್ ಮಾಡಿಬಿಟ್ಟು ಅದರಲ್ಲಿ ಈ ಥರ ಇಟ್ಕೊಂಡ್ರೆ ನಿಮಗೆ ಒಂದು 4 ಇಟ್ಕೊಂಡ್ರೆ ಒಂದಾರು ಬರುತ್ತೆ. ಇದು ನಾನು ಮೊನ್ನೆ ನೆಲ್ಲಿಕಾಯಿ ಗಿಡ ರಿಪಾಟ್ ಮಾಡಿದ್ವು, ಅವೆಲ್ಲ ಚೆನ್ನಾಗಿದ್ದಾವೆ. ಆಮೇಲೆ ನಿಮಗೆ ಸಾಧ್ಯವಾದರೆ ನಮಗೆ ಹಳೆ ವಿಡಿಯೋದಲ್ಲಿ ಹೋಗಿ ಮಲ್ಲಿಗೆ ಕಟಿಂಗಿಂದ ಹೊಸ ಸಸಿ ಮಾಡೋದು ಹೆಂಗೆ ಅಂತ ವಿಡಿಯೋ ಮಾಡಿದ್ದೀನಿ. ಆಮೇಲೆ ವರ್ಷಕ್ಕೊಂದ್ಸರಿ ಪ್ರೂನ್ ಮಾಡುವ ಪ್ರತಿ ವರ್ಷ ಮಾಡಿರ್ತೀನಿ ನಾನು, ಅದನ್ನು ನೋಡಿ ನೀವು ಗೊತ್ತಾಗುತ್ತೆ ಮಲ್ಲಿಗೆ ಗಿಡ. ಆಮೇಲೆ ನಾನು ಯಾವುದು ಕೆಮಿಕಲ್ ಹಾಕ್ತೀನಿ, ಕೆಮಿಕಲ್ ಹಾಕಲ್ಲ ಸಾರಿ. ನಾನು ಏನಿದ್ರೂ ಮನೇಲಿ ಮಾಡಿ ಫ್ರೂಟ್ ಫರ್ಮೆಂಟೆಡ್ ಜ್ಯೂಸು ಅಥವಾ ಕಿಚನ್ ವೇಸ್ಟ್ ಲಿಕ್ವಿಡ್ಡು ಅಥವಾ ಕಿಚನ್ ವೇಸ್ಟ್ ಹಾಕ್ಕೊಳ್ಳೋದು, ಆ ಥರನೇ ಮಾಡ್ತಾಯಿರ್ತೀನಿ ಅಷ್ಟೇ ಹೊರತು ಇನ್ನು ಬೇರೆ ನಾನು ಹೊರ್ಗಡೆಯಿಂದ ಕೆಮಿಕಲ್ ತಂದು ಹಾಕಲ್ಲ. ಹೊರ್ಗಡೆಯಿಂದ ತರೋದು ಅಂದರೆ ಕುರಿ ಗೊಬ್ಬರ, ವರ್ಮಿ ಕಾಂಪೋಸ್ಟು ಅಥವಾ ದನದ ಗೊಬ್ಬರನೂ ಸಿಗುತ್ತೆ ಇವಾಗ, ಅದನ್ನು ತಂದು ಹಾಕ್ಕೋಬೋದು. ನಾನು ಯಾವುದು ನಮಗೆ ಅನುಕೂಲ ಇರುತ್ತೋ ಅದು ಮಾಡ್ಬೋದು. ಇಲ್ಲಾಂದರೆ ನಾನು ಹೇಳಿದ್ದೀನಿ, ರೀಪಾಟ್ ಮಾಡ್ಬೇಕಾದ್ರೆ ಕೆಳಗಡೆ ವೇಸ್ಟ್ ಹಾಕ್ಕೊಂಡು ಮಾಡಿದ್ರೆ ಅದನ್ನು ಗೊಬ್ಬರದ ಥರ ಕೆಲಸ ಮಾಡುತ್ತೆ. ಅದಾದಮೇಲೆ ನೋಡಿ, ಇವತ್ತಿನ ಕೆಲಸ ನಾನು ಒಂದು 3 ಟಬ್ಬು ರೀಪಾಟ್ ಮಾಡಿದೆ. ವೇಸ್ಟ್ ಇದ್ರೇ ನಾನು ರೀಪಾಟ್ ಮಾಡೋದು ಅಂತ ಹೇಳಿದ್ದೆ ನಿಮಗೆ, ಆದರೆ ವೇಸ್ಟ್ ಇರಲಿಲ್ಲ. ಯಾವ ಥರ ಟಬ್ಗಳು ಮಾಡಿದೆ ಅಂತ ತೋರಿಸ್ತೀನಿ.
ಆಮೇಲೆ ಇಲ್ಲಿ ಇವತ್ತು ದಾಸವಾಳ ಎಲ್ಲ ನಾಟಿವೆ ಜಾಸ್ತಿ ಆಗಿದ್ದಾವೆ. ನಿಧಾನವಾಗಿ ಕಮ್ಮಿ ಆಗೋಗಿದ್ವಲ್ವ, ಮತ್ತೆ ಜಾಸ್ತಿ ಆಗಿದ್ದಾವೆ. ಆಮೇಲೆ ನಿನ್ನೆ ತುಂಬ ಚೆನ್ನಾಗೇ ಮಳೆ ಬಂದಿದೆ, ಗಿಡಕ್ಕಾಗೋಷ್ಟೇ ಬಂದಿದೆ. ಅದಕ್ಕೆ ಗಿಡಗಳೆಲ್ಲ ತುಂಬ ಹಚ್ಚ ಹಸ್ರಾಗಿದ್ದಾವೆ ಹೊಸ್ದಾಗಿ. ನಾವೇನು ಇಲ್ಲಿ ರೋಡ್ ಸೈಡ್ ಆಗಿರೋದ್ರಿಂದ ನಾವು ಎಷ್ಟೇ ಸ್ಪ್ರೇ ಮಾಡು, ಕ್ಲೀನ್ ಮಾಡು, ಧೂಳು ಇದ್ದೇ ಇರುತ್ತೆ. ಇವಾಗ ಮಳೆ ಬಂದಾಗ ಮಾತ್ರ ಅವು ಅಷ್ಟು ಚೆನ್ನಾಗಾಗೋದು. ಆಮೇಲೆ ನೋಡಿ, ಇದು ಹೀರೆಕಾಯಿ ಗಿಡ. ಹೀರೆಕಾಯಿ ಗಿಡ, ತುಪ್ರಿ ಹೀರೆಕಾಯಿ ಗಿಡಕ್ಕೆ ಎಲೆ ವ್ಯತ್ಯಾಸ ಇರುತ್ತೆ, ನೋಡ್ಕೊಂಡು ನೀವು ತಿಳ್ಕೊಬೋದು. ಇದು ಎಲ್ಲ ಬೆಂಡೆಕಾಯಿ ಆಗಲೇ ಒಂದು 3 ವಾರದ ಸಸಿಗಳವು. ಇನ್ನೊಂದು ಸ್ವಲ್ಪ ದೊಡ್ಡವಾದರೆ ಆಗಲೇ ಹೂವನೂ ಸ್ಟಾರ್ಟ್ ಆಗ್ತವೆ. ಆ ಥರ ಟಬ್ಬಲ್ಲಿ ನಾನು ಹೇಳಿದ್ದೀನಿ, 3 ಅಥವಾ 4 ಬೆಂಡೆಕಾಯಿ ಗಿಡ ಇಟ್ಕೋಬೋದು, ಬದನೆ ಗಿಡ ಇಟ್ಕೋಬೋದು, ಅಥವಾ ಬಳ್ಳಿ ತರಕಾರಿ, ಹೀರೆಕಾಯಿ, ಸೋರೆಕಾಯಿ, ಆಮೇಲೆ ತುಪ್ರಿ ಹೀರೆಕಾಯಿ, ಹಾಗಲಕಾಯಿ ಇಂಥವೆಲ್ಲ ಹಾಕ್ಬೋದು. ಅಂದರೆ ನೆಲದಲ್ಲಿ ಬೆಳೆದಷ್ಟು ಬೆಳೆದೇ ಇದ್ರೂ ನಾವು ಒಂದು 3-4 ಕಡೆ ಆ ಥರ ಇಟ್ಟರೆ ನಮಗೆ ಮನೆಗಾಗೋಷ್ಟು ತರಕಾರಿ ಬೆಳೀಬೋದು. ನಾನಿವಾಗ ಒಂದೊಂದೇ ತರಕಾರಿ ಹಾಕೋಕೆ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಮೂಲಂಗಿ ಹಾಕಿದ್ದೀನಿ, ಆಗಲೇ ಸೊಪ್ಪಿನ ಬೀಜ ಚೆಲ್ಲಿದ್ದೀನಿ. ಬಂದಂಗೆಲ್ಲ ಅದು ಅಪ್ಡೇಟ್ ಬಂದರೆ ನಿಮಗೆ ಗೊತ್ತಾಗುತ್ತೆ ಗಾರ್ಡನಲ್ಲಿ. ಇವಾಗ ನಾನು ಇವತ್ತಿಂದು ಟಬ್ಬುಗಳು ಯಾವ ಥರ ಫಿಲಪ್ ಮಾಡಿದೆ, ಅದಕ್ಕೆ ಏನು ವೇಸ್ಟ್ ಹಾಕಿದೆ ಅಂತ ತೋರಿಸ್ತೀನಿ. ಅದಾದಮೇಲೆ ನೋಡಿ, ಇವತ್ತು ಆಗಲೇ ಹೆಚ್ಚು ಕಮ್ಮಿ ಒಂದು ವಾರ ಆಗ್ತಾ ಬಂತು ಸಾವಂತಿಗೆ ಗಿಡ ರೀಪಾಟ್ ಮಾಡಿ. ಅವು ಸೆಟ್ಟಾಗಿದ್ದಾವೆ. ಆದರೆ ಮಳೆ ಬಂದಾಗ ಎಲೆ ಎಲ್ಲ ಸ್ವಲ್ಪ ಮಣ್ಣಿಗೆ ತಾಗಿರೋವು ಅವು ತೆಗಿತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಈ ಥರ ದಿನ ನಾವು ಗಿಡಗಳು ಗಮನಿಸ್ಕೊಳ್ಳೋದ್ರಿಂದನೇ ಗಾರ್ಡನ್ನು ನೀಟಾಗಿ ಇರುತ್ತೆ, ಆಮೇಲೆ ಗಿಡಗಳು ಹೆಲ್ದಿಯಾಗಿರುತ್ತೆ. ಇದೂ ಅಷ್ಟೇ, ಡಬಲ್ ಪೆಟಲ್ ದಾಸವಾಳ ಕಮ್ಮಿ ಆಗಿತ್ತಲ್ವ, ಇವಾಗ ಮತ್ತೆ ಮೊಗ್ಗು ಸ್ಟಾರ್ಟ್ ಆಗಿದೆ. ಈ ಥರ ಒಂದು ಸರಿ ಕಮ್ಮಿಯಾಗಿ ಜಾಸ್ತಿ ಆಗುತ್ತೆ. ಎಷ್ಟೋ ಜನ ನಾನು ಹೇಳ್ತಾನೆ ಇರ್ತೀನಿ, ಅದನ್ನು ಮತ್ತೆ ನಮ್ಮ ಗಿಡದಲ್ಲಿ ಹೂವು ಕಮ್ಮಿ ಆಗ್ಬಿಡ್ತು ಇದ್ದಕ್ಕಿದ್ದಂಗೆ ಅಂತ ಹೇಳ್ತಾ ಇರ್ತಾರೆ. ಯಾವುದೇ ಗಿಡ ಆಗಲಿ ಒಂದು ಸರಿ ಕಾಯಿ, ಹಣ್ಣು ಅಥವಾ ಹೂವು ಅದ್ರ ಕೆಲಸ ಏನಾಗಿತ್ತೋ ಅದು ಬಿಟ್ಟ ಮೇಲೆ ಅವಕ್ಕೂ ಒಂಚೂರು ರೆಸ್ಟು ಅಂತ ಬೇಕಲ್ವ. ಒಂದು ವಾರ, 10 ದಿನ, 15 ದಿನ ಒಂದೊಂದು ಗಿಡ ಆ ಥರ ತಗೊಂಡು ಮತ್ತೆ ಅವು ಶುರುವಾಗುತ್ತೆ. ವರ್ಷಕ್ಕೊಂದು ಸರಿ ಬಿಡೋ ಮಾತ್ರ ವರ್ಷಕ್ಕೊಂದು ಸರಿಯೇ ಬಿಡೋದು ನಿಮಗೆ, ಹಣ್ಣಾಗಲಿ ಏನೇ ಆಗಲಿ. ಇವಾಗ ನಾನು ನೋಡಿ, ಇವಾಗ ತರಕಾರಿ ಹಾಕ್ಕೊಳಕ್ಕೂ ನಾವು ಚಪ್ರದ ಅವರೆಕಾಯಿ ಅವೆಲ್ಲ ಚಳಿಗಾಲದಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಡದಿಂದಾಗ ಹಾಕ್ಕೊಂಡಾಗ ಅಷ್ಟು ಬರೋಲ್ಲ. ಅದಕ್ಕೆ ಅದಕ್ಕೆ ಕಾಲ ಅಂತ ಇರುತ್ತೆ, ಆ ಕಾಲದಲ್ಲಿ ಹಾಕ್ಕೊಂಡಾಗ ಅವು ಚೆನ್ನಾಗೇ ಬೆಳೀತವೆ. ನಮಗೆ ಬೇಕು ಅಂದಾಗ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು. ನೋಡಿ, ಇವೆರಡೂ ಹುಳ ಬಂದು ಅರಳಿಲ್ಲ ಸರಿಯಾಗಿ ಈ ಥರ. ಇವು ಇವತ್ತು ತುಂಬಾ ಹೂವು ಅರಳಿದ್ದಾವೆ. ನಾನು ಇವೆಲ್ಲ ತೋರಿಸ್ಕೊಂಬಿಟ್ಟು ಇವತ್ತು ಸ್ವಲ್ಪ ಸೊಪ್ಪಿನ ಬೀಜ ಹಳೆಯ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಅದನ್ನು ಬೀಜ ತೆಗಿಯೋದು ತೋರಿಸ್ತೀನಿ. ಅದು ಯಾವುದ್ರಲ್ಲಿತ್ತು ಅಂದರೆ ನಾನು ಹಾಕೇ ಇರಲಿಲ್ಲ ಆ ಗಿಡ ಸೊಪ್ಪಿಂದು. ನಾವು ಸೊಪ್ಪಿನ ಬೀಜ ಹಾಕಿದಾಗ ಅದು ತುಂಬ ಬಲ್ತಿದ್ದಾಗ ನಾವು ವೇಸ್ಟಲ್ಲಿ ಹಾಕಿರ್ತೀವಲ್ವ, ಆ ಬೀಜ ನಮಗೆ ಸಸ್ಯ ಒಂದು ಸರಿ ಮಣ್ಣು ತಿರುವಾಕಿದಾಗ ಅವು ಸೊಪ್ಪು ತಾನಂತೆ ತಾನು ಬರುತ್ತೆ. ಯಾವುದೇ ಗಾರ್ಡನ್ ಆಗಲಿ ಒಂದು ಸರಿ ಸೊಪ್ಪು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಗೊತ್ತಿಲ್ಲದೇ ಎಷ್ಟೋ ಬೀಜ ಮಣ್ಣಲ್ಲಿ ಸೇರ್ಕೊಂಡು ನಮಗೆ ಗೊತ್ತಿಲ್ಲದೇ ಸರ್ಪ್ರೈಸಾಗಿ ಗಿಡಗಳು ಬರುತ್ತೆ. ಸೊಪ್ಪಿನ ಬೀಜನೂ ಒಂದು ಗಿಡ ಮಾಡ್ಕೊಂಬಿಟ್ರೆ ನೀವು ವರ್ಷದುದ್ದಕ್ಕೂ ಸೊಪ್ಪು ಬೆಳಿಬೋದು, ಅಷ್ಟು ಬೀಜ ಬರುತ್ತೆ ಒಂದು ಗಿಡದಲ್ಲಿ. ನಾನು ಅರಶಿನದಲ್ಲಿ ಒಂದು ಸೊಪ್ಪಿನ ಬೀಜ ಅದೇ ಥರ ಬಂದಿತ್ತು ಅಂತ ಬಿಟ್ಬಿಟ್ಟಿದ್ದೆ. ಅವು ಕ್ಲೀನ್ ಮಾಡ್ಬೇಕಾದ್ರೆ ಅವೆಲ್ಲ ಕಟ್ ಮಾಡಿ ಒಂದು ಕವರ್ಗೆ ಹಾಕಿಟ್ಟಿದ್ದೆ. ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇವತ್ತು ಇವು ಹೂವೆಲ್ಲ ತೋರಿಸ್ದೆ, ನೋಡಿದೆ ತುಂಬ ಖುಷಿ ಆಯ್ತು. ಇವತ್ತು ದಿನದಕ್ಕಿಂತ ಜಾಸ್ತಿನೇ ಅರಳಿದ್ದಾವೆ, ಅದರಿಂದ ಖುಷಿ ಆಯಿತು, ನೋಡಿಸ್ತಾ ಇದ್ದೀನಿ. ಆಮೇಲೆ ದಿನ ನೋಡೋದಕ್ಕೂ ಇವತ್ತಿಗೂ ಗಾರ್ಡನ್ ಎಲೆಗಳು ನೋಡಿ ಎಷ್ಟು ಹಚ್ಚ ಹಸ್ರಾಗಿದೆ, ಕಬ್ಬುಗಳು ಉದ್ದುದ್ದ ಬೆಳೀತಾ ಇದ್ದಾವೆ. ಆಮೇಲೆ ಇಲ್ಲಿ ನೋಡಿ ಮೆಕ್ಸಿಕನ್ ಪೆಟೋನಿಯಾ ಅಂತೀವಲ್ಲ, ಪಿಂಕು ಬಿಟ್ಟಿದೆ, ಬ್ಲೂನು ಬಿಟ್ಟಿದೆ, ಆಮೇಲೆ ಇದು ವೈಟು, ಇವೆಲ್ಲ ಮೂರು ಇಲ್ಲಿ ಒಟ್ಟಿಗೆ ಇಟ್ಟಿದ್ದೀನಿ. ವೈಟ್ ಮಾತ್ರ ತುಂಬ ಹೈಟ್ ಬೆಳೆಯಲ್ಲ, ನೋಡ್ತಾ ಇರಬೇಕು, ಆದರೆ ಕೆಳಗಡೆ ಬೆಳೆಯೋಕ್ಕೆ ಬಿಡಬಾರ್ದು. ಆಮೇಲೆ ನುಗ್ಗೆ ಗಿಡ ಒಂದು ತೆಗೆದುಬಿಡೋಣ ಅನಿಸುತ್ತೆ, ಯಾಕೆಂದರೆ ಎರಡರಲ್ಲಿದೆ, ಒಂದು ಹೂವು ಚೆನ್ನಾಗಿ ಬಿಡುತ್ತೆ. ಬಕೆಟಲ್ಲಿರೋದು ತೆಗಿಬೇಕು ಅಂತ ಅನಿಸುತ್ತೆ, ನೋಡಬೇಕು ಯಾವ ಇಲ್ಲ ಅಂದರೆ ಅಥವಾ ಯಾವ್ದಾರು ದೊಡ್ಡಕ್ಕೆ ಗ್ರೋ ಬ್ಯಾಗೋ ಏನಕ್ಕಾರು ಹಾಕಬೇಕು, ಯಾಕಂದರೆ ಅದಕ್ಕೆ ಜಾಗ ಸಾಲ್ತಾ ಇಲ್ಲ. ಆಮೇಲೆ ಇದು ಒಂಚೂರು ಫಿಲಪ್ ಆಯಿತು ಮಿಕ್ಕಿದ್ದು, ಅದರಲ್ಲಿ ನಾನು ಇದಿಟ್ಟಿದ್ದೀನಿ ನೋಡಿ. ಇದು ತುಪ್ರಿರೆಕಾಯಿ ಗಿಡ, ಎಲೆಗಳು ನೋಡಿದ್ರೆ ಗೊತ್ತಾಗುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಎಲ್ಲ ಒಂದೇ ಥರ ಕಾಣಿಸುತ್ತೆ. ಇದು ಎಲೆ ಹೀರೆಕಾಯಿದು, ಅದು ತುಪ್ರಿ ಹೀರೆಕಾಯಿ. ಹಿಂಗೆ ನೋಡಿದಾಗ ಗೊತ್ತಾಗುತ್ತೆ. ನಮಗೂ ಇಟ್ಟಿರ್ತೀವಿ, ಒಂದೊಂದು ಸರಿ ಮರ್ತೋಗಿರ್ತೀವಲ್ವ, ಅವು ಎಲೆ ಬಂದ ತಕ್ಷಣ ನಮಗೆ ಇದೇ ಗಿಡ ಅಂತ ಗೊತ್ತಾಗುತ್ತೆ ನೋಡಿ. ಇದು ಅದು ಸುಮ್ಮನೆ ಕಟ್ ಮಾಡಿಬಿಟ್ಟು ಬೀಜ ಇಟ್ಬಿಟ್ಟಿದ್ದೆ ನಾನು. ಒಂದು ಕಡೆ ಗಾಳಿ ಆಡೋಂಗೆ ಕವರು ಪೂರ್ತಿ ಕಟ್ಟದೆ ಓಪನ್ ಆಗಂಗೆ ಮಾಡಿ ಒಂದು ಕಡೆ ಮಳೆಗೆ ತಗ್ಲಾಕ್ಬಿಟ್ಟಿದ್ದೆ ಮನೇಲಿ. ಅವು ಒಣಗಿಬಿಟ್ಟು ಬೀಜ ಅವು ತನ್ನಂತೆ ತಾನೇ ಉದುರಿದಾವೆ ನೋಡು. ಸೊಪ್ಪು ಇನ್ನೂ ಇದ್ದಾವೆ ಅದರಲ್ಲಿ, ಅವನ್ನು ಒಂಚೂರು ಕ್ಲೀನ್ ಮಾಡ್ತೀನಿ ನೋಡು. ಒಂದೇ ಗಿಡದ ಸೊಪ್ಪಿನ ಬೀಜ ಇದು ಎಷ್ಟು ಬರುತ್ತೆ ನೋಡಿ. ಇದು ಗ್ರೀನ್ ಕಲರ್ ಸೊಪ್ಪು, ಇನ್ನು ಒಂದು ಕೆಂಪುದನ್ನು ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದು ಸೊಪ್ಪಿನ ಬೀಜ ತೆಗಿತೀನಿ. ಅವ್ರು ಬರೋಷ್ಟೊತ್ತಿಗೆ ನಾನು ಈ ಥರ ನಾನೇ ಮಾಡೋ ಕೆಲಸ ಯಾವುದಿರುತ್ತೋ ಅದನ್ನು ಮಾಡಿಬಿಡ್ತೀನಿ, ರಿಪೋರ್ಟ್ ಮಾಡೋಕ್ಕೆ ಅವ್ರು ಬರೋಷ್ಟೊತ್ತಿಗೆ. ಆಮೇಲೆ ಇವಾಗ ನೋಡಿ ಎಲ್ಲ ಕ್ಲೀನ್ ಮಾಡಾದಮೇಲೆ ಈ ಡಬ್ಬಿಲಿ ಹಾಕಿದ್ದೀನಿ, ಇಷ್ಟು ಬೀಜ ಬಂತು. ಆಮೇಲೆ ಇದರಲ್ಲೂ ಸ್ವಲ್ಪ ಇರುತ್ತೆ ಇಷ್ಟು ಬೀಜ ನೋಡಿ. ಎಷ್ಟು ಒಂದೇ ಒಂದು ಚಿಟಿಕೆ ಅಷ್ಟು ಹಾಕಿದ್ರೆ ಸೊಪ್ಪು ಎಷ್ಟೊಂದು ಬರುತ್ತೆ ಅದು. ನೀವು ಇಲ್ಲ ಬೀಜ ಆಗೋಯ್ತು ಅನ್ನೋವಾಗ ಒಂದು ಗಿಡ ಬೀಜ ಬಿಟ್ಕೊಂಬಿಟ್ರೆ ಆಯಿತು. ಹಾಕಿದ್ರೆ ಸೊಪ್ಪು ಹಾಕಿದಾಗೆಲ್ಲ ಒಂದು ಗಿಡಕ್ಕೆ ಬೀಜಕ್ಕೆ ಬಿಟ್ಕೊಂಡಾಗ ನಿಮಗೆ ಬೀಜ ಯಾವಾಗಲೂ ತೆಗಿದಂಗಿರುತ್ತೆ, ಹೊರ್ಗಡೆ ಪದೇ ಪದೇ ತರೋಷ್ಟಿರಲ್ಲ. ಒಂದು ಸರಿ ತಂದರೆ ಸಾಕು. ನಾನು ಅದೇ ಒಂದೇ ಸರಿ ತಂದಿರೋ ದುಡ್ಡು ಕೊಟ್ಟು, ಅದಾದಮೇಲೆ ನಾನು ಇವತ್ತಿನವರೆಗೂ ಸೊಪ್ಪಿನ ಬೀಜ ಖರೀದಿ ಮಾಡಿಲ್ಲ. ಬಂದಿರೋದ್ರಲ್ಲೇ ಒಂದು ಗಿಡ ಬೀಜಕ್ಕೆ ಬಿಟ್ಟಿರ್ತೀನಿ ನೋಡಿ. ಇದು ವೇಸ್ಟ್ ಅಲ್ವಾ, ಇದರಲ್ಲಿ ಅಲ್ಲಿ ಅಪ್ಪಿತಪ್ಪಿ ಬೀಜ ಇರುತ್ತೆ, ನಮಗೆ ಪೂರ್ತಿ ತೆಗಿಯೋಕ್ಕಾಗಲ್ಲ ಇದು ಗಾಳಿಗೆ. ಅದನ್ನು ಹಿಂಗೆ ವೇಸ್ಟಲ್ಲಿ ಹಾಕ್ಬಿಟ್ಟಾಗ ಇದರಲ್ಲೇ ಬೀಜ ಅದೇ ಥರ ಇರುತ್ತೆ. ನಾವು ಮಣ್ಣು ತಿರುವಾಕಿ ಮೇಲ್ಗಡೆ ಬಂದಾಗ ಬೀಜ ತನ್ನಂತೆ ತಾನೇ ಇದು ಮಾಡುತ್ತೆ. ನೋಡಿ, ಇವು ಟಬ್ಬು 3 ಟಬ್ಬಿದ್ವು, ಒಂದರಲ್ಲಿ ವೇಸ್ಟ್ ಡಿಕಂಪೋಸರ್ ಮಾಡ್ತಾಯಿದ್ದೆ ಅಲ್ವಾ, ಅದರಲ್ಲಿ ತೆಗೆದು ಖಾಲಿ ಮಾಡಿದ್ದೀವಿ. ಆಮೇಲೆ ಇವೆರಡು ಟಬ್ಬಲ್ಲೂ ಇನ್ನೂ ಇದೆ ವೇಸ್ಟು. ಇದು ಫಸ್ಟ್ ಹಾಕಿರೋದು ನೋಡಿ, ಆಗಲೇ ಆಲ್ಮೋಸ್ಟು ಬರೀ ಗಾರ್ಡನ್ ವೇಸ್ಟೇ ಇದೆ, ಇದರಲ್ಲಿ ಏನೂ ಇಲ್ಲ. ಮೇಲೆ ಹಬ್ಬಬ್ಬ ಅಂದರೆ ಒಂದು 10% ಮಣ್ಣಿದೆ ಗುಡಿಸ್ದಾಗ ಮಾಡಿದಾಗ ಹಾಕಿರೋದು. ಆಮೇಲೆ ಇಲ್ಲಿ 3 ಟಬ್ ಇದ್ದಾವೆ. ಈ 3 ಟಬ್ಗೂ ನಾನು 2 ಹೋಲ್ ಮಾಡಿದ್ದೀನಿ ನೋಡಿ ಈ ಥರ. ಇವತ್ತು ಬರೀ ವೇಸ್ಟ್ ಹಾಕ್ಬಿಟ್ಟೆ ಜಾಸ್ತಿ ನಾನು. ಅವೆರಡು ಟಬ್ಬಲ್ಲಿದ್ದಾವಲ್ವ, ಒಂದು ಟಬ್ಬಲ್ಲಿ 3ಕ್ಕೆ ಆಗೋಷ್ಟು ಆಗುತ್ತೆ. ಅವನ್ನ ನಾನು ಹಾಕಿ ರಿಪೋರ್ಟ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ನೋಡಿ. ಇವಾಗ ನಾನು ಆ ಥರ ಸುಮಾರು 95% ಅದು ಡಿಕಂಪೋಸ್ಟ್ ಆಗೋಗಿದೆ. ಆ ಥರದ್ದು ಹಾಕ್ಬಿಟ್ಟು ನಾವು ರಿಪೋರ್ಟ್ ಮಾಡಿ ಬೀಜ ತಕ್ಷಣಕ್ಕೆ ಇಟ್ಕೋಬೋದು. ನಾವು ಹಸಿದು ಹಾಕ್ತೀವಿ ನೋಡಿ, ಪ್ರತಿ ಸರಿ ತೋರಿಸ್ತೀನಿ. ಹಸಿ ವೇಸ್ಟು ಅದು ಹಾಕಿದಾಗ ಒಂದು ವಾರ ಅಥವಾ ಒಂದು 5-6 ದಿನ ಆದ್ರೂ ನಾವು ಅದರಲ್ಲಿ ಇದು ಗಿಡ ಹಾಕ್ಬಾರ್ದು, ಬೀಜ ಹಾಕ್ಕೋಬೋದು, ಗಿಡ ಹಾಕ್ಬಾರ್ದು. ಇದರಲ್ಲಿಗೆ ಈ ಥರ ಮಾಡೋದ್ರಿಂದ ನಮ್ಮ ಚೆನ್ನಾಗಿ ಇದು ಡಿಕಂಪೋಸ್ಟ್ ಆಗಿರೋದ್ರಲ್ಲಿ ತಕ್ಷಣ ಗಿಡನೂ ನೆಡ್ಬೋದು ನೋಡಿ. ಇವಾಗ ನಾನು 2 ಹೋಲ್ಗೆ ಅದು ಇಟ್ಟಾದಮೇಲೆ ಅದಕ್ಕೊಂಚೂರು ಮಣ್ಣು ಹಾಕಿದ್ದೀನಿ. ಎಷ್ಟು ಮಣ್ಣು ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಇದು ಹಳೆ ಮಣ್ಣೆ, ನಾನು ಮೊನ್ನೆ ಎಲ್ಲ ರಿಪಾಟ್ಗಳು ಮಾಡಿರೋ ಮಣ್ಣೆಲ್ಲ ಒಂಚೂರು ಕೋಕೋಪೀಟು, ಆಮೇಲೆ ಬೇವಿನ ಹಿಂಡಿ ಕಂಪಲ್ಸರಿ ಎಲ್ಲದಕ್ಕೂ ಬೇವಿನ ಹಿಂಡಿ ಹಾಕಿದ್ದೀನಿ. ಇನ್ನು ಮಳೆಗಾಲ ಬರುತ್ತಲ್ವ, ಫಂಗಸ್ ಆಗಬಾರ್ದು. ನೀವು ಮಳೆಗಾಲ ಇರಲಿ ಯಾವುದೇ ಆಗಲಿ ಒಂಚೂರು ಮಣ್ಣು ಕಲಿಸ್ಬೇಕಾದ್ರೆ ಒಂಚೂರು ಬೇವಿನ ಹಿಂಡಿ ಹಾಕ್ಬಿಟ್ರೆ ನಮಗೆ ಯೋಚನೆ ಇರಲ್ಲ. ಇವಾಗ ಹಾಕ್ಬಿಟ್ಟು ನೋಡಿ, ಅದೆಷ್ಟು 1.5 ಇಂಚು ಮಣ್ಣಿದೆ ಅಷ್ಟೇ. ಹಾಕ್ಬಿಟ್ಟು ಇವಾಗ ನಾವು ಅಲ್ಲಿ ಟಬ್ಬಲ್ಲಿದೆಯಲ್ಲ ಸುಮಾರಾಗಿ ಕೊಳ್ತಿರೋದು ಅದನ್ನು ಹಾಕ್ತೀವಿ. ಸುಮಾರು ಮುಕ್ಕಾಲು ಪಾಲು ಬರೀ ಅದನ್ನೇ ಹಾಕ್ತೀವಿ. ಯಾಕೆಂದರೆ ಅದು ಮಣ್ಣು ಥರ ಆಗೋಗಿದೆ ಆಗಲೇ. ಯಾವುದೋ ದಪ್ಪ ದಪ್ಪ ಕಡ್ಡಿ ಮಾತ್ರ ಇನ್ನೂ ಹಂಗೇ ಇದೆ. ಇನ್ನು ಎಲೆ ಪಲೆ ನಾವು ಏನು ಗಿಡ ಹಾಕಿದ್ವಿ ಅಂತ ನಮಗೆ ಗೊತ್ತೇ ಆಗಲ್ಲ. ಆಮೇಲೆ ಕೆಲಸ ನಡಿಬೇಕಾದ್ರೆ ನೋಡಿ, ಆ ನೀಲಿ ಡ್ರಮ್ ಆ ಕಡೆ ಕಾಣ್ತಾ ಇರ್ಬೋದು, ಕಲ್ಲು ತಗಲ್ಸಿ ಅದು ಮಾಡಿ ಅದನ್ನು ಡ್ಯಾಮೇಜ್ ಮಾಡಿದ್ದಾರೆ. ಅದೇನು ಕೆಲ್ಸಕ್ಕೆ ಬರೋಲ್ಲ ಇನ್ನು. ಅದೇನಿದ್ರೂ ನಾವು ದಿನ ಕಿತ್ತಿರೋ ಒಣಗಿದ ಎಲೆ ಅದು ಇದು ಹಾಕಕ್ಕೆ ಇಟ್ಕೋಬೇಕಷ್ಟೇ. ಇದೊಂದೇ ಒಂಚೂರು ಮೇಲ್ಗಡೆ ಹಸಿ ಇರೋದು, ಯಾಕೆಂದರೆ ಆ ಟಬ್ಬುಗಳು ಆ ಕಡೆ ಜೋಡಿಸ್ಬೇಕಾದ್ರೆ ಸ್ವಲ್ಪ ಮೇಲೆ ಹಾಕಿದ್ವಿ ಇದು, ಅದು ಮಾತ್ರ ಇನ್ನೂ ಕೊಳ್ತಿಲ್ಲ. ಅದಾದಮೇಲೆ ಇನ್ನೆಲ್ಲ ಪೂರ್ತಿ ಕೊಳ್ತಿರೋದೇ ಇರೋದು. ಇವಾಗ ಅದನ್ನು ತೆಗೆದು ತೆಗೆದು ಹಾಕ್ತಿದ್ದೀವಿ. ರಾತ್ರಿ ಮಳೆ ಬಂದಿದೆಯಲ್ಲ, ಒಂಚೂರು ಒದ್ದೆನೂ ಇದೆ. ನಾವು ಎಷ್ಟೇ ಮುಚ್ಚಿಟ್ರೂ ಪ್ಲಾಸ್ಟಿಕ್ ಅಲ್ವಲ್ಲ, ಅಕ್ಕಿ ಚೀಲ ಆ ಥರದ್ರಲ್ಲಿ ಲೈಟಾಗಿ ನೀರು ಹೋಗೇ ಹೋಗುತ್ತೆ. ಅದರಿಂದ ಸ್ವಲ್ಪ ಮಣ್ಣು ಒದ್ದೆನೂ ಆಗಿದೆ. ಹಂಗೆ ತೆಗೆದ್ಬಿಟ್ಟು ಇಕ್ತೀವಿ. ಯಾಕೆಂದರೆ ಇನ್ನು ಮಳೆ ಜಾಸ್ತಿ ಆಗ್ಬಿಟ್ರೆ ನಾವು ರಿಪೋರ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಮಳೆ ಬರೋಷ್ಟೊತ್ತಿಗೆ ನಾವು ರಿಪೋರ್ಟ್ ಮಾಡ್ಕೊಂಡು ಸ್ವಲ್ಪ ಬೀಜ ಇಟ್ಬಿಟ್ರೆ ಸರಿ ಹೋಗುತ್ತೆ. ಮಳೆ ಬರೋಷ್ಟೊತ್ತಿಗೆ ಒಂದೊಂದು ಬೆರಳಷ್ಟುದ್ದ ಗಿಡಗಳು ಬೆಳೆದ್ರೂ ಸೇವ್ ಆಗುತ್ತೆ. ನಾವು ಚಿಗುರು ಬಂದ ತಕ್ಷಣ ಮಳೆ ಬಂದಾಗ ಅವು ಹಂಗೆ ನೆಲಕ್ಕೆ ಬಿದ್ದು ಹೋಗ್ಬಿಡುತ್ತೆ, ಬರಲ್ಲ ಆ ಥರ. ಅದಕ್ಕೆ ನಾನಿವತ್ತು ಒಂದು ದಿನ ಒಂದು ದಿನ ಎಷ್ಟೆಷ್ಟು ಇರುತ್ತೋ, ಆಮೇಲೆ ವೇಸ್ಟ್ ಇಲ್ಲಲ್ಲಪ್ಪ ಏನು ಮಾಡೋದು ಅಂದ್ಕೊಂಡೆ. ಕೊನೆಗೆ ಇದನ್ನು ಹಾಕಿರೋದು ನೆನಪಾಯ್ತಲ್ವ, ಅವನ್ನೆರಡು ಟಬ್ ತಂದು ಇಲ್ಲಿ ಇಟ್ಕೊಂಡಿದ್ದೀವಿ. ಇವು ತರಕಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಅದು ನಾವು ವೇಸ್ಟ್ ಹಾಕಿದ್ದೀವಿ ಅಂತ ಅನಿಸುತ್ತಾ, ಮಣ್ಣಲ್ಲಿ ಕಡ್ಡಿ ಏನಾರು ಹಾಕಿದ್ದಾರೆ ಅನಿಸುತ್ತಾ, ಆ ಥರ ಆಗೋಗಿದೆ. ಮಣ್ಣು ನಾವು ಯಾವಾಗಲೂ ಒಂಚೂರು ಹಾಕಿರೋದಷ್ಟೇ, ಮಣ್ಣು ಹಾಕೇ ಇಲ್ಲ ಜಾಸ್ತಿ. ಗುಡಿಸ್ದಾಗ ಅದು ಮಾಡಿದಾಗ ಹಾಕಿದ್ದು. ಫಸ್ಟು ಬ್ಯಾಗಲ್ಲಿ ತುಂಬಿಡ್ತಾಯಿದ್ವಿ, ಬ್ಯಾಗ್ ಫುಲ್ ಆದಮೇಲೆ ಟಬ್ಗೆ ಹಾಕ್ತಾಯಿದ್ವಿ. ಆ ಟಬ್ಗೆ ಹಾಕಿದಾಗ ಒಂಚೂರು ಮಣ್ಣು ಹಾಕ್ತಿದ್ವಿ ಅಷ್ಟೇ. ಅದು ಬಿಟ್ಟರೆ ಒಂದು ಬ್ಯಾಗು ವೇಸ್ಟ್ ಹಾಕಿದಾಗ ಒಂದು ಸ್ವಲ್ಪ ಮಣ್ಣು ಹಾಕ್ತಾಯಿದ್ವಿ. ಅದು ಇವಾಗ ಈ ಥರ ಆಗಿದೆ. ಇದರಲ್ಲಿ ಎರೆಹುಳ ಇದ್ದಾವೆ, ಅಂದರೆ ತುಂಬ ಇಲ್ಲ, ಜಾಸ್ತಿ ಇಲ್ಲ. ಯಾಕೆಂದರೆ ಅಲ್ಲಿ ಓಪನ್ ಆಗ್ಬಿಟ್ಟಿದೆಯಲ್ಲ, ಅದರಿಂದ ಎರೆಹುಳನೂ ಉದೋಗುತ್ತೆ. ಆಮೇಲೆ ಬಲ್ಲಿಗಳು ಓಡಾಡ್ತಾ ಇರ್ತವೆ, ಬಲ್ಲಿಗಳು ಕೂಡ ಎರೆಹುಳನ ತಿಂದುಬಿಡ್ತವೆ. ಅದರಿಂದ ನಾನು ಒಡೆದಿರೋದು ನೋಡಿರಲಿಲ್ಲ ಇಡ್ಬೇಕಾರೆ, ಇವಾಗ ನೋಡಿದ್ದು ಅದನ್ನು ತಂದಿಟ್ಕೊಂಡ್ಮೇಲೆ. ಇವಾಗ ಈ ಥರ ಹಾಕ್ತಾಯಿದ್ದೀವಿ ವೇಸ್ಟು ಸ್ವಲ್ಪ ಸ್ವಲ್ಪನೇ. ಮಳೆ ಇರೋದಕ್ಕೆ ನೆಂದಿದೆಯಲ್ವ, ಸ್ವಲ್ಪ ನಿಧಾನ ಆಗುತ್ತೆ ತೆಗೆದು ತೆಗೆದು. ನೋಡಿ ಎರೆಹುಳ ಇದೇ ಇದು. ಇದರಲ್ಲಿ ನಾವು ಮುಟ್ಟತ್ಲೆ ಕೆಳಗಡೆ ಹೋಗುತ್ತೆ, ಬಂದಂಗೆಲ್ಲ ಕೆಳಗಡೆ ಆಗುತ್ತೆ. ಕೆಳಗಡೆ ಸ್ವಲ್ಪ ಗಟ್ಟಿದಿರುತ್ತೆ ನೋಡಿ. ಇದು ಎಷ್ಟು ದಪ್ಪ ಮರ ಕೂಡ ಎರೆಹುಳಗಳು ಚೆನ್ನಾಗಿ ತಿಂತವೆ. ನಾನು ಆ ವೇಸ್ಟ್ ಇರೋವಾಗ ಮರದ ಪೀಸ್ ಕೂಡ ಬಿಡಲಿಲ್ಲ, ಅದನ್ನು ಹಾಕಿದ್ದೆ. ಅದು ಇನ್ನೊಂದು ಸರಿ ನಾವು ಇದನ್ನು ರೀಪಾಟ್ ಮಾಡುವಾಗ ಟಬ್ಬು ಆ ಪೀಸ್ ಕೂಡ ಕಾಣಿಸಲ್ಲ ನಮಗೆ, ಅದು ಕೂಡ ಕರಗಿ ಮಣ್ಣಾಗಿರುತ್ತೆ. ಇದರಲ್ಲಿ ಸ್ವಲ್ಪ ಚೀಲ ಹಾಕ್ಬೇಕಾದ್ರೆ ಹಳೆ ಚೀಲ ಆದಾಗ ಅದರದ್ದು ನಾರು ಪಾರು ಪ್ಲಾಸ್ಟಿಕ್ಕು ಎಲ್ಲ ಇರುತ್ತಲ್ಲ, ಅವನ್ನ ಆರಿಸಿ ಆರಿಸಿ ತೆಗಿತೀನಿ. ಮಣ್ಣಲ್ಲಿ ಪ್ಲಾಸ್ಟಿಕ್ಕು ಆ ಥರ ಚೀಲದ್ದು ಏನಾರು ಪೀಸ್ಗಳಿದ್ರೆ ಅವೆಲ್ಲ ತೆಗೆದ್ಬಿಡಿ. ಅದಾದಮೇಲೆ ಟಬ್ಬಲ್ಲಿ ಒಂಚೂರು ಒಡೆದೋಗಿದ್ದಿದ್ದು ಮೇಲ್ಗಡೆ ಮುಚ್ಚಳದ್ದು ಪೀಸು ಇದ್ದವು, ಅವನ್ನು ತೆಗಿತಾಯಿದ್ವಿ. ಅವ್ರು ಹಾಕ್ದಂಗೆಲ್ಲ ನಾನು ಮಣ್ಣು ಆರಿಸಿ ಆರಿಸಿ ಅದರಲ್ಲಿ ಪ್ಲಾಸ್ಟಿಕ್ ಇರೋದು ಅದು ವೇಸ್ಟ್ ಈಗ ಮಣ್ಣಲ್ಲಿ ಇರಬಾರ್ದು ಇದ್ದರೆ ಅವನ್ನೆಲ್ಲ ತೆಗೆದು ಈ ಕಡೆ ಒಂದು ಹಳೇದು ಪಾಟ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಮಣ್ಣು ಅಷ್ಟು ಒದ್ದೆ ಇದ್ರೂ ಎಷ್ಟು ಬಿಡಿ ಬಿಡಿಯಾಗಿದೆ. ಇದು ಇನ್ನು ಒಣಗಿದ್ರಂತೂ ಇನ್ನೂ ಬಿಡಿ ಬಿಡಿಯಾಗಿರುತ್ತೆ. ಆಮೇಲೆ ಭಾರ ಇರಲ್ಲ, ಇದು ತುಂಬ ಹಗುರವಾಗಿರುತ್ತೆ. ಬರೀ ವೇಸ್ಟೇ ಅಲ್ವಾ, ಬೇರೆ ವೇಸ್ಟ್ ಕೊಳ್ತಿರೋದಕ್ಕೆ ತುಂಬ ಹಗುರವಾಗಿರುತ್ತೆ ಪಾಟು. ಆಮೇಲೆ ನಮಗೆ ಇದರಲ್ಲಿ ಹಾಕಿರೋ ತರಕಾರಿಗಳು ಆಗಲಿ ಗಿಡ ಆಗಲಿ ತುಂಬ ಚೆನ್ನಾಗಿ ಬೆಳೀತವೆ. ಯಾಕೆಂದರೆ ಮುಕ್ಕಾಲು ಪಾಲು ಅದರಲ್ಲಿ ಗೊಬ್ಬರದ ಅಂಶನೇ ಇದ್ದಂಗೆ ಆಗುತ್ತೆ. ನೋಡಿ ಸರ್, ದಪ್ಪ ದಪ್ಪ ಇರೋ ಮಾತ್ರ ಕೊಳ್ತಿಲ್ಲ, ಇನ್ನು ಮಿಕ್ಕಿದ್ವೆಲ್ಲ ಕೊಳ್ತಿದೆ. ಒಂದು ಇದಕ್ಕೆ ಒಂದು ಟಬ್ಬಿಂದ ಮೂರು ಪುಟ ಇವು ಟಬ್ಬು ನಾನು ಒಂದು ಟಬ್ಬಿಂದ ವೇಸ್ಟಿಗೆ ಈ ಮೂರು ಟಬ್ಬು ನಾವು ಫಿಲಪ್ ಮಾಡಾಯಿತು. ಬೂದಿ ಹಾಕಿದ್ವಿ. ಬೂದೀಲಿ ಅವರು ಕೊಡ್ಬೇಕಾದ್ರೆ ಏನೋ ಪಾರ್ಸಲ್ ಕಟ್ಟಿರೋ ಪ್ಲಾಸ್ಟಿಕ್ಕು ಅದೆಲ್ಲ ಇತ್ತು, ಅವನ್ನೆಲ್ಲ ತೆಗಿತೀವಿ. ಈ ಥರ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ರಿಪಾಟ್ ಮಾಡಬೇಕು. ಮಣ್ಣು ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊತಾ ಇದ್ದೀವಿ, ಯಾಕೆಂದರೆ ಮಳೆ ಬರ್ತಾ ಇರುತ್ತೆ, ಯಾವಾಗ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಜಾಸ್ತಿ ಕಲ್ಸ್ಕೊಂಬಳಕ್ಕೆ ಹಾಕೊಂಬಿಟ್ರೆ ಕೆಳಗಡೆ ಚೆಲ್ಲೇ ಚೆಲ್ಲುತ್ತದು, ಆವಾಗ ಮಳೆ ಬಂದರೆ ಇದು ಕಷ್ಟ. ಆಮೇಲೆ ಇದು ಇಜ್ಜಲು ಬೂದಿಲಿದ್ದಿದ್ದು, ಇದಿದ್ರಂತೂ ಇನ್ನೂ ಏರ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇಜ್ಜಲು ಕೂಡ ಹಾಕ್ಕೋಬೋದು. ಇಜ್ಜಲಿದ್ದರೆ ನೀವು ಯೋಚನೆ ಮಾಡದೆ ಹಾಕ್ಕೊಳ್ಳಿ. ಇದಕ್ಕಿಂತ ಜಾಸ್ತಿ ಇದ್ರೂ ಪರವಾಗಿಲ್ಲ, ಮಣ್ಣಲ್ಲಿ ಕಲ್ಸ್ಕೊಂಬಿಟ್ಟು ಇಜ್ಜಲು ಹಾಕ್ಕೋಬೋದು. ಬೂದಿ ಜೊತೆಗೆ ಇಜ್ಜಲು ಇರುತ್ತಲ್ವ, ಅದನ್ನು ಸೇರಿಸಿ ನಾನಿವಾಗ ಹಾಕ್ತಾಯಿದ್ದೀನಿ. ಅದು ಫಂಗಸ್ಸು ಕಂಟ್ರೋಲ್ ಮಾಡುತ್ತೆ, ಆಮೇಲೆ ಗಾಳಿನೂ ಏರ್ ಸರ್ಕ್ಯುಲೇಷನ್ ಆಗುತ್ತೆ, ತೇವಾಂಶ ಹಿಡ್ದಿಟ್ಕೊಳ್ಳುತ್ತೆ ಇಜ್ಜಲು ಕೂಡ ತುಂಬ ಒಳ್ಳೆಯದು. ನೋಡಿ, ಹಾಕ್ತಾ ಹಾಕ್ತಾ ಕೆಳಗಡೆ ಸ್ವಲ್ಪ ಗಟ್ಟಿಯೇ ಇತ್ತು. 3 ಟಬ್ಬು ಮಾಡಿದ್ದು, ಇದು 3ನೇ ಟಬ್ ನಿಮಗೆ ತೋರಿಸ್ತಾ ಇರೋದು. 2 ಟಬ್ ಮಾಡಿ ತೋರಿಸ್ದೆ, ಯಾಕೆಂದರೆ ನೋಡಿಸ್ತಾ ಇದ್ದೀನಿ ಎಲ್ಲ ಹಿಂಗೆ ಹಾಕಾದ್ಮೇಲೆ ನಾವು ಮಣ್ಣು ಹಾಕುತ್ತೀವಿ, ಅದೆಲ್ಲರಿಗೂ ಗೊತ್ತಲ್ವ. ನಾನು ವೇಸ್ಟ್ ಹಾಕೋದು ಮಾತ್ರ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ವೇಸ್ಟ್ ಹೆಂಗಿದೆ, ಅದರಲ್ಲಿ ನಾವು ಕಿತ್ತಿರೋ ಕಡ್ಡಿ ಯಾವುದು ಅಂತ ಹೇಳೋಕ್ಕಾಗುತ್ತಾ? ಹೇಳೋಕ್ಕಾಗಲ್ಲ. ಅದ್ರಾಗಿರೋ ಎಲೆ ಎಲ್ಲ ಕೊಳ್ತೋಗಿದೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೂಡು ಆ ಥರದ್ದಿದ್ದರೂ ಗೊತ್ತಾಗುತ್ತೆ. ನೋಡಿ, ಇದೆಲ್ಲ ಕೊತ್ತಂಬರಿ ಸೂಡು ಸೂಡು ತಂದಾಕಿದ್ದು, ಅದು ಮಾತ್ರ ಗೊತ್ತಾಗುತ್ತೆ. ಅದು ಇನ್ನೂ ಕೊಳ್ತಾಗ್ತಾ ಇದೆ, ಕಪ್ಪಗಾಗ್ತಾಯಿದೆ. ಕೆಳಗಡೆ ನೀರಿದೆ ಸ್ವಲ್ಪ, ಅದರಿಂದ ತೇವಾಂಶ ಇದೆ. ಇದರಲ್ಲಿ ನಾವು ಮಣ್ಣಿದೆ, ಒಣಗಿರೋ ಮಣ್ಣಿದೆ ಸ್ವಲ್ಪ. ಆ ಒಣಗಿರೋ ಮಣ್ಣಿಗೆ ಸ್ವಲ್ಪ ಕೊಕೊಪಿಟ್ಟು ಬೇವಿನ ಹಿಂಡಿ ಹಾಕಿ ಕಲಸಿ ಮೇಲೆ ಹಾಕ್ಬಿಡ್ತೀವಿ. ಆವಾಗ ಈ ತೇವಾಂಶ ಎಳ್ಕೊಂಡು ಮಣ್ಣು ಕರೆಕ್ಟಾಗಿ ಲೆವೆಲ್ ಆಗುತ್ತೆ. ತುಂಬ ಒದ್ದೆನೂ ಇರೋಲ್ಲ, ತುಂಬ ಗಟ್ಟಿನೂ ಇರೋಲ್ಲ. ರಾತ್ರಿ ಮಳೆ ಬಂದರೆ ಸರಿ ಹೋಗುತ್ತೆ, ಬರದೇ ಇದ್ರೂ ಸರಿ ಹೋಗುತ್ತೆ. ಈ ಥರ ಮಾಡ್ಕೊಂಡು 3 ಟಬ್ಬೂ ನಾವು ಮಾಡಿದ್ವಿ. ನೋಡಿ, ಇದು ಆ ಟಬ್ಬಿಂದೆ ಪೀಸು. ಮೇಲ್ಗಡೆ ಮುಚ್ಚಳ ಫಸ್ಟೇ ಒಡೆದಾಕ್ಬಿಟ್ಟಿದ್ರು, ಕೆಳಗಡೆ ಒಡೆದಿರೋದು ನೋಡಿರಲಿಲ್ಲ ನಾವು. ಆ ಒಡೆದಾಕಿದ್ದಕ್ಕೆ ನಾನು ಟೈಲ್ಸ್ ಹಾಕಿ ಇಟ್ಕೊಂಡಿದ್ದೆ. ಇವಾಗ ನೋಡಿದರೆ ಅದು ಪೂರ್ತಿ ಟಬ್ಬೇ ಹೋಯ್ತು. ಒಂದೊಂದು ಸರಿ ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇಟ್ಟಿಗೆಗಳು ತಂದು ಅಲ್ಲಿ ಹಾಕ್ತಾಯಿದ್ರಲ್ಲ. ನಾನು ಕೆಲಸ ಮಾಡ್ಬೇಕಾದ್ರೆ ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಅಲ್ಲಿ ನಾನು ಟಬ್ ಇಟ್ಟಿರೋ ಕಡೆಯೇ ಇಟ್ಟಿಗೆ ಮರಳು ಎಲ್ಲ ಹಾಕ್ತಾಯಿದ್ರು. ಯಾವಾಗ ಏನು ತಗಲ್ತೋ ಗೊತ್ತಿಲ್ಲ. ಚೆನ್ನಾಗಿದ್ದಿದ್ದು ಟಬ್ 2 ಕಡೆ ಡ್ಯಾಮೇಜ್ ಆಗಿದೆ, ಅದನ್ನು ಯೂಸ್ ಮಾಡೋಕ್ಕೆ ಬರಲ್ಲ. ಅದರಲ್ಲಿ ಒಂದು ಅಕ್ಕಿ ಚೀಲ ಇಟ್ಬಿಟ್ಟು ದಿನಾ ಬರೋ ವೇಸ್ಟ್ ಹಾಕಿ ಇಟ್ಕೋಬೋದು ಅಷ್ಟೇ. ಯಾಕೆಂದರೆ ಚೀಲಗಳು ದಿನ ದಿನ ಬಿಸಿಲಿಗೆ ಅಥವಾ ಮಳೆಗೆ ಹಾಳಾಗೋಗುತ್ತೆ. ಅದರಲ್ಲಿ ಒಂಚೂರು ಸೇವ್ ಆಗುತ್ತೆ. ನೋಡಿ, ಇದು ಒಣ ಮಣ್ಣು ಕಲಸಿ ಸ್ವಲ್ಪ ಹಾಕಿದ್ದೀವಿ. ನೋಡಿ ಮೇಲೆ ಕೆಳಗಡೆ ಒಂದು ಸ್ವಲ್ಪ ಮಣ್ಣು, ಮೇಲೆ ಒಂಚೂರು ಮಣ್ಣು ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ವೇಸ್ಟೇ. ಒಂದು ಟಬ್ 50 ಲೀಟ್ರ್ ಟಬ್ಬು, ಅದು 50 ಲೀಟ್ರು ಫುಲ್ಲಾಗಿತ್ತು. ಅಂದರೆ ಫುಲ್ಲು ಒಂದೇ ಸರಿ ಆಗಿಲ್ಲ, ಸುಮಾರು ಒಂದು 5-6 ಬ್ಯಾಗ್ ಹಾಕಿದ್ಮೇಲೆ ಅಷ್ಟು ವೇಸ್ಟ್ ಆಗಿರೋದು. ಒಂದು ಬ್ಯಾಗು ಸ್ವಲ್ಪನೇ ಅರ್ಧಕ್ಕರ್ಧ ಆಗ್ಬಿಡುತ್ತೆ. ನೋಡಿ, ಇದು ಒಣ ಮದ್ದು ಇನ್ನೊಂಚೂರು ಕಲಸಿದ್ವಿ. ಕಲಸ್ಬಿಟ್ಟು ಹಿಂಗೆ ಮೇಲೆ ಹಾಕಿ ಇಟ್ಬಿಡ್ತೀವಿ. ಇಟ್ಬಿಟ್ಟು ನಾನು ನಾಳೆನೋ ಅಥವಾ ನಾಡಿದ್ದೋ ನನಗೆ ಇನ್ನೊಂಚೂರು ಬೀಜಗಳು ಎಲ್ಲೆಲ್ಲಿ ಇಟ್ಟಿದ್ದೀನೋ ನೋಡಬೇಕು. ಆ ಬೀಜಗಳೆಲ್ಲ ತೆಗೆದು ಸ್ವಲ್ಪ ಬೀಜ ಹಾಕಬೇಕು. ಆಮೇಲೆ ಹಳೆ ಬೀಜ ಆಗಿರುತ್ತೆ, ಅವೆಲ್ಲ ಇನ್ನೊಂದಕ್ಕೆ ಯಾವುದಕ್ಕಾರ ಹಾಕ್ಬಿಟ್ಟು ಎಲ್ಲ ಬೀಜ ಹಾಕ್ಬಿಡ್ತೀನಿ. ಯಾಕೆಂದರೆ ತುಂಬ ಹಳೆವಾದರೆ ಬೀಜ ಬರೋಲ್ಲ. ಅದರಲ್ಲಿ ಒಂದೋ ಎರಡೋ ಗಿಡ ಬಂದರೆ ಮತ್ತೆ ಹೊಸ ಗಿಡ ಬಂದಾಗ ನಾವು ಬೀಜ ಮಾಡ್ಕೋಬೋದು. ತರಕಾರಿದು ಹಂಗೆ ಇದೆ, ಹೂವಿಂದು ಹಂಗೆ ಇದೆ.
ಎಲ್ಲ ಇದು ನಾನು ಪಾಟ್ಗಳೆಲ್ಲ ರೆಡಿ ಮಾಡಿದ್ಮೇಲೆ ಒಂದು ಪಾಟ್ ರೆಡಿ ಮಾಡಿ ಮನೆಯಲ್ಲಿ ಎಷ್ಟು ಬೀಜ ಇದ್ದಾವೋ ಅಷ್ಟು ಹಾಕ್ಬಿಡ್ತೀನಿ. ನೋಡಿ, ಇದು ಮಣ್ಣಿಗೆ ಒಂಚೂರು ಇದು ಮಾಡಿದ್ವಿ. ಆಮೇಲೆ ಇಲ್ಲಿ ಎಷ್ಟೊಂದು ಮಣ್ಣು ತುಂಬಿಟ್ಟಿದ್ವಲ್ಲ, ಆದಷ್ಟು ಖಾಲಿ ಆಯಿತು. ಇಲ್ದು ಒಂದೇ ಒಂದು ಟಬ್ ಇದೆ, ನಾಳೆ ರೀಪಾಟ್ ಮಾಡ್ಕೋಬೇಕು, ಆವಾಗ ಖಾಲಿ ಆಗೋಗುತ್ತೆ. ಇಲ್ಲೆಲ್ಲ ಪೂರ್ತಿ ಖಾಲಿ ಆಯಿತು. ಇನ್ನು ಗೊಬ್ಬರ ಕೋಕೋಪಿಟ್ ಅಷ್ಟೇ ಇರೋದು. ನಮಸ್ತೆ.